Hello friends, welcome back. ಅಮ್ಮನ ಮನೆ ವ್ಲಾಗ್ ಒಂದು ವ್ಲಾಗ್ ಬಾಕಿ ಇತ್ತು ಅಪ್ಲೋಡ್ ಮಾಡೋಕ್ಕೆ, ಟೈಮೇ ಆಗಿರಲಿಲ್ಲ. ಹಾಗಾಗಿ ಇವತ್ತು ಅದನ್ನು ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ. ಸಂಜೆ ಹೊತ್ತು ನೋಡಿ ಬಿಸಿನೀರಿಗೆ ಬೆಂಕಿ ಹಾಕಿದ್ದಾರೆ ಬಿಸಿನೀರು ಕಾಯ್ಸೋಕ್ಕೆ ಅಂತ ಹೇಳಿಬಿಟ್ಟು. ಹಾಗೆ ನಾವಿಲ್ಲಿ ತೋಟದ ಹತ್ರ ಬಂದಿದ್ದೀವಿ. ಇಲ್ಲಿ ಒಂಥರ ಏನೋ ಒಂದು ಹೊಸ ಥರ ಹೂವು ಎಲ್ಲ ಇತ್ತು, ಅದನ್ನು ನೋಡ್ತಾ ಇದ್ವಿ. ನಾವು ಮುಂಚೆ ಚಿಕ್ಕವರಿದ್ದಾಗ ಇದೇ ಥರ ದಿನ ಒಂದು ಹೂ ಬರ್ತಿತ್ತು, ಅದರದ್ದು ಕಾಯಿ ಎಲ್ಲ ಹಿಂಗೆ ಕಿಚಿ ಕಿಚಿ ಅಂತ ಸೌಂಡ್ ಬರ್ತಾಯಿತ್ತು. ಸೊ ಅದೇ ಥರ ಇದು ಬರುತ್ತಾ ಅಂತ ನೋಡ್ತಾ ಇದ್ವಿ. ಆ್ಯಂಡ್ ಇಲ್ಲಿ ಚಿಕ್ಕಮ್ಮ ಮತ್ತು ಮಗಳು ನೋಡಿ ಮಣ್ಣಲ್ಲಿ ಆಟ ಆಡ್ತಾ ಕೂತ್ಕೊಂಡ್ಬಿಟ್ಟಿದ್ದಾರೆ. ಮಗಳಿಗಂತೂ ಇಲ್ಲಿ ಬಂದರೆ ಆಟ ಆಡೋಕ್ಕೆ ಬೋರ್ ಅಂತಲೇ ಅನಿಸಲ್ಲ, because ಯಾರಾದರೂ ಒಬ್ಬರ ಜೊತೆ ಕೂತ್ಕೊಂಡು ಆಟ ಆಡ್ಕೊಂಡಿರ್ಬೋದು ಅಂತ ಹೇಳಿ. ಹಾಗೆ ನಾವು ಅಮ್ಮ ಎಲ್ಲರೂ ಕೂತ್ಕೊಂಡು ಇಲ್ಲಿ ಮಾತಾಡ್ತಾ ಇದ್ದೀವಿ.
Hello friends, welcome back to my channel. Good morning friends. ಅಮ್ಮನ ಮನೇಲಿ ಇದ್ದೀನಿ ನೋಡಿ. ಇವಳು ಇಲ್ಲಿ ಬೆಕ್ಕ ಜೊತೆ ಆಟ ಆಡ್ತಾ ಇದ್ದಾಳೆ. ಸುಮ್ಮನೆ ಒಂದು ರೌಂಡ್ ದಿನ. ಇವಾಗ ಏನಂದರೆ ದಿನ ಬೆಳಗ್ಗೆ ತೋಟಕ್ಕೆ ಹೋಗೋದು ಒಂದು ರೌಂಡ್ ಚೆನ್ನಾಗಿರುತ್ತೆ. ಅವಳಿಗೆ ಏನಂದರೆ ಹಸು ಇರತ್ತಲ್ವ, ಅದಕ್ಕೆ ಕುಂಬಾಳೆ ಕೊಡಬೇಕು ಅಂತ ಅವಳು. ಹಾಗಾಗಿ ದಿನ ತೋಟಕ್ಕೆ ಹೋಗ್ಬಿಟ್ಟು ಸ್ವಲ್ಪ ತಗೊಂಡು ಬಂದು ಆಮೇಲೆ ಹಸುಗಳಿಗೆ ಕೊಟ್ಬಿಟ್ರೆ ಅವಳಿಗೆ ಸಮಾಧಾನ. ಎವ್ರಿ ಡೇ ಇವಾಗ ಅದೊಂದು ರುಟೀನ್ ಆಗಿಬಿಟ್ಟಿದೆ. ನಿನ್ನೆಯಿಂದ, ನಿನ್ನೆಲ್ಲ ಮೊನ್ನೆ ಬಂದಿದ್ದಲ್ವ ಅದ್ರದ್ದು, ಆವಾಗಿಂದನೇ ಆ ಥರ ಮಾಡ್ತಾಯಿದ್ದಾಳೆ. ಹಾಂ, ಎತ್ತು ತೆಂತಕ್ಕೆ ಎಂಥದ್ದು. ಹಾಗಾಗಿ ಇವಾಗ ಒಂದು ರೌಂಡ್ ತೋಟಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ಬೆಳಗ್ಗೆ ಬೆಳಗ್ಗೆ ಒಂದು ರೌಂಡು ಹೋಗ್ಬಿಟ್ಟು ಒಂದು ಸ್ವಲ್ಪ ತೊಗೊಂಡು ಬಂದು ದನಕ್ಕೆ ಕೊಟ್ಟರೆ ಅವಳಿಗೆ ಆಮೇಲೆ ಸಮಾಧಾನ, ಆ ಥರ.
ಈ ವ್ಲಾಗ್ ಬರಬೇಕಾದ್ರೆ ಸ್ವಲ್ಪ ತಡ ಆಗುತ್ತೆ, because ನನಗೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕೇ ಟೈಮ್ ಆಗಿಲ್ಲ. ಎಡಿಟಿಂಗ್ ಒಂದು ಮುಕ್ಕಾಲು ಭಾಗ ಕಂಪ್ಲೀಟ್ ಮಾಡಿದ್ದೆ, ಆಮೇಲೆ ನಾವು ಒಂದು ಸ್ವಲ್ಪ ಟೈಮೇ ಆಗಿಲ್ಲ ಅಂತ ಹೇಳಿಬಿಟ್ಟು ಎಡಿಟ್ ಮಾಡೋದೇ ಬಾಕಿ ಆಗಿಬಿಡ್ತು ಫ್ರೆಂಡ್ಸ್. ಹಾಗೆ ಒಂದು ರೌಂಡ್ ತೋಟಕ್ಕೆಲ್ಲ ಹೋಗಿ ಮಾತಾಡಿಕೊಂಡು ಇವಾಗ ಬಂದ್ವಿ ಮನೆ ಹತ್ರ. ಆ್ಯಂಡ್ ಬಂದಿದ ತಕ್ಷಣವೇ ಒಂದು ಸ್ವಲ್ಪ ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ ಅಂತ ಹೊರಟಿದ್ದೀವಿ. ಆ್ಯಂಡ್ ಹಾಗೇನೆ ಇಲ್ಲೊಂದು ನಿಂಬೆಹಣ್ಣಿತ್ತು, ಒಂಥರ ಆರೆಂಜ್ ಕಲರ್ ನಿಂಬೆಹಣ್ಣು, ನೋಡೋದಕ್ಕೆ ಸ್ವಲ್ಪ ದೊಡ್ಡದಾಗೇ ಇತ್ತು, ಬಟ್ ಏನಂದರೆ ಕಲರ್ ಮಾತ್ರ ಆರೆಂಜ್ ಕಲರ್ ಇತ್ತು. ಸೊ ಟೇಸ್ಟ್ ಎಲ್ಲ ಒಂಥರ ಸ್ವಲ್ಪ ಡಿಫ್ರೆಂಟ್ ಅನ್ನೋ ಅನ್ನಿಸ್ತು ನನಗೆ. ಜ್ಯೂಸ್ ಅಂತೂ ಕುಟ್ಕೊಂಡ್ವಿ, ತುಂಬ ಚೆನ್ನಾಗಾಗಿತ್ತು. ಆ್ಯಂಡ್ ಟೇಸ್ಟ್ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿತ್ತು, ತಣ್ಣ ಕುಡಿಯೋಕ್ಕಂತೂ ಚೆನ್ನಾಗಿರುತ್ತೆ. ಇವಾಗ ಏನಂದರೆ ಬೆಳಗ್ಗೆ ರಾತ್ರಿ ಎಲ್ಲ ಸಿಕ್ಕಾಪಟ್ಟೆ ಚಳಿ, ಆಮೇಲೆ ಮಧ್ಯಾಹ್ನ ಆಗ್ತಿದ್ದಂಗೆ ಸಿಕ್ಕಾಪಟ್ಟೆ ಬಿಸಿಲು. ಬಿಸಿಲು ಬರಬೇಕಾದ್ರೆ ಏನಾದರೂ ಈ ಥರ ತಣ್ಣ ಕುಡಿಯೋಣ ಅಂತಲೇ ಅನ್ನಿಸ್ತಾ ಇರುತ್ತೆ. ಹಾಗೆ ಜ್ಯೂಸ್ ಕೂಡ ಮಾಡ್ಕೊಂಡ್ವಿ. ಹಾಗೆ ನೆಕ್ಸ್ಟ್ ಡೇನೇ ನಾವು ಕೂಡ ಹೊರಡೋಳಿದ್ದೆ. ಆ್ಯಂಡ್ ಒಂದು ಫಂಕ್ಷನ್ ಬೇರೆ ಅಟೆಂಡ್ ಮಾಡಬೇಕಿತ್ತು, ಇದು ಲಾಸ್ಟ್ ಮೂಮೆಂಟಲ್ಲಿ ಪ್ಲ್ಯಾನ್ ಆಗಿದ್ದು. ಇಲ್ಲ ಅಂತಂದರೆ ನಾನು ಇವತ್ತಿನ ದಿನವೇ ಹೋಗ್ತಿದ್ದೆ, ಜಸ್ಟ್ ಆ ಫಂಕ್ಷನ್ಗೆ ಹೋಗೋಕ್ಕಿದೆ ಅಂತ ಹೇಳ್ಬಿಟ್ಟು ಓಕೆ ನಾನು ಅದೇ ರೂಟಲ್ಲೇನು ಆನ್ the way ಬರ್ತಾನೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಹಾಗೆ ಇಲ್ಲಿ ಸಂಜೆ ಹೊತ್ತು ನೋಡಿ ಗಾಡಿ ತೊಗೊಂಡು ಹೋಗೋಣ ಅಂತ ಹೊರಟಿದ್ದು ನಾನು. ಆ್ಯಕ್ಚುಲಿ ಸುಮ್ಮನೆ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ, ಸ್ವಲ್ಪ ಅಭ್ಯಾಸದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು, because ತುಂಬ ಟೈಮ್ ಆಯ್ತು ನೋಡಿ, ಟಚ್ಚೇ ಬಿಟ್ಟು ಹೋದಂಗೆ ಆಗುತ್ತಿಲ್ಲ ಅಂತಂದರೆ ಅಂತ. ಬಟ್ ನನ್ನ ಮಗಳು ನಾನು ಒಂದು ಸ್ವಲ್ಪ ದೂರ ಹೋಗ್ತಿದ್ದಂಗೆ ನಾನು ಬರ್ತೀನಿ ಅಂತ ಅಳೋಕ್ಕೇನೆ ಶುರು ಮಾಡಿದ್ಲು. ಸರಿ ಅಂತ ಅರ್ಧ ದಾರಿ ತನಕ ಹೋಗ್ಬಿಟ್ಟು ವಾಪಸ್ ಬಂದೆ. ಬಟ್ ನನಗೆ ಅವಳನ್ನು ಕೂರಿಸ್ಕೊಂಡು ಇವಾಗಲೇ ರೋಡಲ್ಲೆಲ್ಲ ಹೋಗೋದಕ್ಕೆ ಅಷ್ಟೊಂದು ಭಯ ಆಗುತ್ತೆ, because ಅವಳು ಗಟ್ಟಿಯಾಗಿ ಕೂತ್ಕೊಳ್ಳೋದು ಇಲ್ಲ, ಹಿಂದೆಯಿಂದ ಯಾರಾದರೂ ಕೂತ್ಕೋಬೇಕು ಆ ಥರ ಎಲ್ಲ. ಅದಕ್ಕೋಸ್ಕರ ಸುಮ್ಮನೆ ಬೇಡ ರಿಸ್ಕ್ ಅಂತ ಹೇಳ್ಬಿಟ್ಟು ಅವಳನ್ನು ಬಿಟ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅವಳಂತೂ ನಾನು ಹೋಗೋದು ನೋಡಿಬಿಟ್ಟು ಅಳೋಕ್ಕೆ ಶುರು ಮಾಡಿದ್ಲು. ಸರಿ ಅಂತ ಹೇಳ್ಬಿಟ್ಟು ಅಲ್ಲೇ ಒಂದು ರೌಂಡ್ ಹೋಗ್ಬಿಟ್ಟು ವಾಪಸ್ ಬಂದ್ವಿ. ಇನ್ನು ಫ್ರೆಶ್ ಅಪ್ ಆಗಿ ಇವಾಗ ಇಲ್ಲಿ ಅಮ್ಮ ಒತ್ಶಾವಿಗೆ ಮಾಡೋಕ್ಕೆ ಅಂತೆಲ್ಲ ರೆಡಿ ಮಾಡ್ಕೊಂಡಿದ್ರು. ಒತ್ಶಾವಿಗೆ ಹಿಡಿತಾ ಇದ್ದೀವಿ. ಒತ್ಶಾವಿಗೆ ನನಗೆ ಹಾಗೆ ತಿನ್ನೋದಕ್ಕಿಂತ ಜಾಸ್ತಿ ಉಸ್ಲಿ ಥರ ಮಾಡ್ತಾರಲ್ವ, ಅದು ಸ್ವಲ್ಪ ಜಾಸ್ತಿ ಇಷ್ಟ ಆಗುತ್ತೆ. ಒತ್ಶಾವಿಗೆ ಜೊತೆಗೆ ಮೆಂತೆ ಕುದಿಲು ಅಂತಲೂ ಮಾಡ್ತಾರೆ, ಅದು ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಅಷ್ಟೇ ಅಮ್ಮ ಮಾಡೋ ಕೆಲವೊಂದಷ್ಟು ರೆಸಿಪೀಸನ್ನೆಲ್ಲ ಕೇಳ್ತಾ ಇರ್ತೀರ. ನಾನು ಆದಷ್ಟು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಕೆಲವೊಂದು ಏನಾಗುತ್ತೆ ಅಂತಂದರೆ ಎರಡು ದಿನ ಮೂರು ದಿನ ಹೋಗಿದ್ರೆ ನಾನು ಒಂದು ಮೂರು ರೆಸಿಪಿ ಶೂಟ್ ಮಾಡ್ಕೋಬೋದು. ಅದಕ್ಕಿಂತ ಜಾಸ್ತಿ ಶೂಟ್ ಮಾಡಿದ್ರೆ ನಾನು ವೀಡಿಯೋನೇ ಮೂರು ವೀಡಿಯೋ ಮಾಡಿರ್ತೀನಲ್ವ, ಆಮೇಲೆ ಸುಮ್ಮನೆ ರೆಸಿಪಿ ಮಾತ್ರನೇ ವೀಡಿಯೋ ಮಾಡಿ ಇಟ್ಕೊಂಡಿರಬೇಕು, ಆ ಥರ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಎಷ್ಟು ವ್ಲಾಗ್ ಮಾಡ್ತೀನಿ ಅಷ್ಟಕ್ಕೆ ಒಂದೊಂದು ರೆಸಿಪಿ ಆ ಥರ ಶೂಟ್ ಮಾಡಿರ್ತೀನಿ.
ಫ್ರೆಂಡ್ಸ್ ನೋಡಿ, ಇಲ್ಲಿ ನಮ್ಮ ಮನೆಯಲ್ಲಿ ಬಿಳಿ ಮೀಸೆ ಹೂ ಕೂಡ ಇದೆ. ಇವಳಿಗೆ ಸಿಕ್ತು ನೋಡಿ, ನಾನೇ ಮರ್ತು ಬಿಟ್ಟಿದ್ದೆ ಇದ್ರ ಗಿಡ ಇದೆ ಅಂತಾನೆ. ಫುಲ್ ಆತು ಕೈಲಿ, ಇಲ್ಲಿ ರೆಡ್ದಿದೆ ಆ್ಯಂಡ್ ಬಿಳಿದಿದೆ. ತೋರ್ಸು. ವಾ ವಾವ್,
ಬೆಳೆದು ಸೈಜ್ ದೊಡ್ಡ.
ಅದು ಹೆಲ್ದಿಯಾಗಿ ಬಂದಿದೆ. ಇವತ್ತು ಇವಾಗ ಇನ್ನೇನು ಹಸ್ಬೆಂಡ್ ಬರ್ತಾರೆ ನಮ್ಮನ್ನು ಪಿಕ್ ಮಾಡೋಕ್ಕೆ. ಆ್ಯಂಡ್ ಬ್ಯಾಗೆಲ್ಲ ಪ್ಯಾಕ್ ಮಾಡಿದ್ದಾಯಿತು. ಪಾಪಲ್ಲಿ ಹೇಳ್ತಿದ್ದಾಳೆ ನಾನು ಇಲ್ಲಿ ಬಂದೆ ಅವಳನ್ನು ಬಿಟ್ಬಿಟ್ಟು ಅಂತ. ಎಂತ ಗುಲಾಬಿ ಕೊಯ್ಯಲ್ಲ ಬಂದದ ನೋಡಿ, ನನಗೆ ಗುಲಾಬಿ ಕೊಯ್ದು ಕೊಡ್ತಾ ಇದ್ದಾಳೆ.
ಇದ ಇದ ಇದಕ್ಕ ಏನ ಕನ್ಫ್ಯೂಸ್ ಆಯ್ತಾ ಅದು.
ಇದು ಚಂದ ಇಲ್ಲಿಯಾ? ಫೋಕಸ್ ಯಾವ್ದು?
ನಿಲ್ಲು ಮಗಳು, ಬಂದೆ ಬಂದೆ ನಿಲ್ಲು.
ವಾವ್, ಇದು ಚಂದ ಇತ್ತು.
ಇದು ಇದು ವಾಳಿ ಎರಡು ಬ್ಯೂಟಿಫುಲ್ ಇದ್ದು ಯಾವುದು ಇಲ್ಲ ರೆಂಟ್ ಕರ್ಕೊಂಡು ಹೋಗ್ತೇನೆ.
ಯಾವ್ದಕ್ಕ ಎಲ್ಲವೂ ಚಂದ ಇತ್ತು ನೋಡಿ ಗೈಸ್. ಜಾಣು ನಿನ್ನ ಬೇಕಾ ಪೀಪಿ? ಯಾವ್ದು ಹೂ ಚೆನ್ನಾಗಿದೆ ಫ್ರೆಂಡ್ಸ್, ಇದು ಚೆನ್ನಾಗಿದೆ. ಇದೂ ಒಂಥರ ಕ್ಯೂಟಾಗಿದೆ. ಆ್ಯಂಡ್ ಅದರಲ್ಲೂ ಅಷ್ಟೇ ಇದು ತುಂಬ ಚೆನ್ನಾಗಿ ಕ್ಯೂಟಾಗಿದೆ. ಅವಳೆಲ್ಲ ಅಳ್ತಾ ಇದ್ದಾಳೆ. ಆ್ಯಕ್ಚುಲಿ ಇನ್ನೊಂದು ಫಂಕ್ಷನ್ಗೆ ಹೋಗಬೇಕು, ಅಲ್ಲಿಂದ ಮತ್ತೆ ನನ್ನ ಮನೆಗೆ ಹೋಗೋದು. ಹಾಗಾಗಿ ರೆಡಿ ಆಗಬೇಕು. ಇನ್ನು ಇನ್ನೇನು ಬರ್ತಾರೆ ಹಸ್ಬೆಂಡ್ ಕೂಡ. ನಾನು ಆ್ಯಕ್ಚುಲಿ ಈ ಫಂಕ್ಷನ್ಗೆ ಹೋಗೋದೇನು ಪ್ಲ್ಯಾನಲ್ಲಿ ಇರಲಿಲ್ಲ, ಬಟ್ ಇವತ್ತು ಸಡನ್ನಾಗಿ ಹೋಗಬೇಕು ಅಂತ ಆಯಿತು. ಹಾಗಾಗಿ ಇನ್ನು ರೆಡಿ ಆಗಬೇಕು. ನನ್ನ ಬಟ್ಟೆ ಬೇರೆ ಜಾಸ್ತಿ ಏನು ಎಕ್ಸ್ಟ್ರಾ ತೊಗೊಂಡು ಬಂದಿಲ್ಲ. ನನ್ನ ಹಸ್ಬೆಂಡ್ ಹತ್ರ ಹೇಳಿದ್ದೀನಿ ತೊಗೊಂಡು ಬರೋಕ್ಕೆ ಡ್ರೆಸ್ಸು ಎಲ್ಲನೂ. ಹಾಗಾಗಿ ಇವಾಗ ಇನ್ನೇನು ಅವ್ರು ಬಂದ ನಂತರ ನಾನು ರೆಡಿ ಆಗಬೇಕು ಅಷ್ಟೇ.
ಹೋಯ್ತಾ ಎರಡು ಕೊಯ್ಯಕ್ಕ ನಿನಗೊಂದು ಮಗಳಿಗೊಂದು.
ಎರಡಂತ ಕುಂದು ಸಾಕ, ಅದು ಸೂಡಕ್ಕೆ
ಸುಡ್ತೆ ಮಗಳು. ಹ್ಮ್ ಕೇಳ್ತಿಲ್ಲ.
ಅಲ್ಲಿ ಆಚೆ ಇದ್ದಲ್ಲ ಡೈಪರ್ಲಿ ಯಾವುದೋ ಒಂದು ಕತ್ತರ್ಸು.
ನಿನಗೆ ಯಾವುದು? ಇದು ಅದುವಾ
ಅತ್ತ ಇದು ಹೊರಗೆ ಕೆಳಂದ ಕತ್ತರ್ಸು.
ಕಾಣ್ತಿಲ್ಲ ಹಿಡ್ದು.
ಹಾ ಬಲಿಪುಟನ್ನು ಕೊಯ್ದು
ಅಯ್ಯಯ್ಯೋ ಎಡವಟ್ಟು ಎಡವಟ್ಟು
ಮೊಗ್ಗನ್ನು ಕೊಯ್ದ್ಬಿಟ್ಲು.
ಚೆಕ್ ಶೇ ಇದು ಕೊಯ್ದಿದ್ದಾರ ರೋತಿ ತಾತ, ಇದು ಹುಳ ತಿಂದಿದ್ದತ್ತು.
ಇಷ್ಟಲಾಯ್ತದ ಮೊಗ್ಗನ್ನು ಕೊಯ್ದು ಹಾಕ್ಬಿಟ್ಲು ಫ್ರೆಂಡ್ಸ್ ಇವಳು.
ವೆರಿ ಬ್ಯಾಡ್. ನಾನು ಹೇಳಿದೆ ನೋಡು, ಅಲ್ಲಿ ಕಾಣ್ತಿಲ್ಲ ನನಗೆ ಹೇಳಿ. ಹಾ ಹೇಳ್ತು, ಕೊಯ್ದು ಬಿಟ್ಟೆ ಅಲ್ಲಿ.
ಇದೆಂತ ಕಲರ್ ಇಷ್ಟು ಇದಪ್ಪ ದೋಳಿ ಈ ಗುಲಾಬಿಗಪ್ಪಗ.
ನೀ ಹೇರ್ ಕಟ್ ಮಾಡಿಕೊಳ್ಳಿದ್ದಲ್ಲ ಮಾಡಕ.
ಬೇಡಪ್ಪ. ನೋಡಿ ಫ್ರೆಂಡ್ಸ್, ಮೆಹಂದಿ ಯಾವ ಥರ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ.
ಮಗಳು ಹೋಪ ಚಾಕ್ಲೇಟ್ ತಿಂದೊಂಡೋಗು, ಚಿಕ್ಕಿ ಕೊಟ್ಟ ಚಾಕ್ಲೇಟು. ಓಕೆ ಮುದ್ದು ಚೂರು ದಿನ ಕಳೆದಪ್ಪಗ ಬೇಗ ಬಾ, ತುಂಬ ದಿನ ಕೂಬನೆ ಆತ.
ಬಾಯ್.
ಆ ಮಡಿ
ಕುಲ್ಲ ಕಟ್ಟಾವ.
ತುಂಬ ದಿನ ಕಿತ್ತಾಗಲು ಬಾಕ ಬಾಕ
ಟಾಟಾ ಅಪ್ಪ, ಟಾಟಾ.
ಇದೆ ಆ ಬಿಸ್ಕೆಟ್ ಬೇಕಾ ಇನ್ನೆರಡು?
ಮಂಡೆ
ಅದು ಇಲ್ಲೇ ಕೂರ್ತು ಒಂದತ ಇದೆ ನಾವಿಲ್ಲ.
ಖರ್ಚಿಫ್ ಇದು ದೊಡ್ಡ ಖರ್ಚಿಫ್. ಇದೆಂತ ಜಾಗ
ಮೊಬೈಲ್ ಇಲ್ಲ.
ತುಂಬೆ ನಾಳಂಗೆ ಬತ್ತಾತ ಅದು ಬೇಗ ಬತ್ತೀಗ ಬೂಯ್ಲಿ ಹೋಗಿ ಬೇಗ ಬತ್ತಾತ ಕೂಗೇಡ ನೋಡು ಓಡ್ತು ನೋಡು ಉಂಬೆ.
ಬಾಯ್ ಹೇಳು. ಅದಾವ ಎಲ್ಲಿಗೆ ಹೋಗ್ತಪ್ಪ ಕಾಣು. ಉಂಬೆ.
ಈ ಸತಿ ಅಮ್ಮನ ಮನೆಯಿಂದ ಹೊರಡ್ತಾ ಏನೋ ತುಂಬಾ ಬೇಜಾರಾಗೋಯಿತು. ಪಾಪು ಅಂತೂ ಅಳೋಕೆನೇ ಶುರು ಮಾಡಿಬಿಟ್ಟಿದ್ಲು. ಅವಳ ಅಳು ನೋಡಿಬಿಟ್ಟು ನನಗೇನೋ ಒಂಥರ ಸಂಕಟ ಆಗೋಯಿತು. ಅವಳು ಬೆಳಗ್ಗೆ ನಾನು ಹೇಳಿದ್ದೆ ಮುಂಚೆನೇ ಅವಳ ಹತ್ರ, ಇವಾಗ ನಮ್ಗೆ ಹೊರಡೋಕ್ಕಿದೆ ಅಂತ ಹೇಳ್ಬಿಟ್ಟು. ಅವಾಗಿಂದಲೇ ನಾನು ಬರಲ್ಲ ನಾನು ಬರಲ್ಲ ಅಂತಲೇ ಇದ್ಲು. ಬಟ್ ಆದ್ರೂ ಹೆಂಗೋ ಮಾಡಿ ಡ್ರೆಸ್ ಚೇಂಜ್ ಮಾಡಿ ಕರ್ಕೊಂಡು ಹೋಗ್ಬೇಕಾದ್ರಂತೂ ಜೋರಾಗಿ ಅತ್ಲು. ಮತ್ತೆ ಸ್ವಲ್ಪ ದೂರ ಹೋದ ನಂತರ ಅಂತೂ ಸಿಕ್ಕಾಪಟ್ಟೆ ಅಳೋಕ್ಕೆ ಶುರು ಮಾಡಿದ್ಲು. ಮತ್ತು ಇನ್ನೇನು ಮಾಡೋದು, ಏನೋ ಒಂದು ತೋರಿಸಿ ಡೈವರ್ಟ್ ಮಾಡಿ ಇನ್ನು ಸ್ವಲ್ಪ ದೂರ ಹೋದಾಗ ಮತ್ತೆ ನೆನಪಾಗೋದು. ಇದೇ ಥರ ಮಾಡಿ ಅತ್ತು ಅತ್ತು ಆಮೇಲೆ ಲಾಸ್ಟಲ್ಲಿ ಪಾಪ ಮಲ್ಕೊಂಡ್ಬಿಟ್ಲು. ನನಗಂತೂ ಅವಳು ಅಳೋದು ನೋಡಿ ನನಗೇನೆ ಒಂಥರ, ನಾನು ಮದುವೆ ಆಗಿದ್ದ ಟೈಮಲ್ಲಿ ಎಷ್ಟು ಅತ್ಕೊಂಡು ಗಂಡನ ಮನೆಗೆ ಬಂದುಬಿಟ್ಟಿದ್ದೆ, ಅದೆಲ್ಲ ಒಂದು ಸರಿ ನನಗೆ ಹಂಗೆ ಕಣ್ಮುಂದೆ ಬಂದುಬಿಡ್ತು. ಆ ದಿನ ಎಲ್ಲ ನೆನೆಸ್ಕೊಂಡ್ರೆ ಎಷ್ಟೇ ವರ್ಷ ಆಗಲಿ ನಿಮಗೆ ಏನೇ ಒಂದಿರಲಿ, ಆ ತವ್ರ ಮನೆ ಸೆಳೆತ ಅನ್ನೋದಿರುತ್ತಲ್ವ, ಅದಂತೂ ನಮ್ಮ ಸ್ಪೆಷಲಿ ಮದುವೆ ಆದ ಹೆಣ್ಮಕ್ಳಿಗೆ ಅದರ ವ್ಯಾಲ್ಯೂ ಏನು ಅಂತ ಗೊತ್ತಿರುತ್ತೆ. ನಾವು ಮದುವೆ ಆಗಿ ನಮ್ಮ ಗಂಡನ ಮನೆಯಲ್ಲಿ ಇದ್ರೂ ನಮ್ಮ ಮನಸ್ಸು ಯಾವತ್ತೂ ನಮ್ಮ ಅಪ್ಪ ಅಮ್ಮ ನಮ್ಮ ತವ್ರ ಮನೆ ಸುತ್ತಾನೆ ಸುತ್ತಾ ಇರುತ್ತೆ. ಎಷ್ಟು ಜನ ಈ ಮಾತನ್ನು ರಿಲೇಟ್ ಮಾಡ್ಕೊಳ್ತೀರೋ ಅಂತ ನನಗೆ ಗೊತ್ತಿಲ್ಲ, ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಮನಸ್ಸಲ್ಲಿ ಎಷ್ಟೇ ಖುಷಿ ಇರಲಿ, ಎಷ್ಟೇ ನೋವಿರಲಿ, ನಮಗೆ ತವ್ರ ಮನೆಗೆ ಹೋದಾಗ ಸಿಗುವಂಥ ಆ ನೆಮ್ಮದಿ ಆಗಿರ್ಬೋದು, ಆ ಪ್ರೀತಿ ಬೇರೆಲ್ಲೂ ಸಿಗೋಕ್ಕೆ ಸಾಧ್ಯ ಇಲ್ಲ. ನನಗಂತೂ ಈ ವಿಡಿಯೋಸ್ ಎಲ್ಲ ನೋಡ್ತಾ ಇದ್ದಂಗೆ ನಾನು ಮದುವೆ ಆಗಿದ್ದ ಟೈಮಲ್ಲಿ ಅದೆಷ್ಟು ಅತ್ಕೊಂಡು ಬರ್ತಾಯಿದ್ದೆ ಅಂತಂದರೆ ಅದೇ ನೆನಪಾಗ್ಬಿಡ್ತು. ನನಗೇನೋ ಒಂಥರ ತುಂಬ ಬೇಜಾರಾಗ್ತಾಯಿತ್ತು. ಹಾಗೆ ಮಾತಾಡ್ತಾ ಮಾತಾಡ್ತಾ ನೋಡಿ ನಾವು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಪುತ್ತೂರಲ್ಲಿ ಒಂದು ಸ್ವಲ್ಪ ಕೆಲಸ ಇದೆ ಅಂತ ಬಂದಿದ್ದೀವಿ.
ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಪುತ್ತೂರಲ್ಲಿದ್ದೀವಿ. ಇಲ್ಲೊಂದು ಸ್ವಲ್ಪ ಶಾಪಿಂಗ್ ಇತ್ತು, ನನ್ನ ಹಸ್ಬೆಂಡ್ಗೇನೋ ಪಂಪ್ ಎಲ್ಲ ರಿಪೇರಿ ಕೊಡೋಕ್ಕಿತ್ತು. ಸೊ ಅದೇ ನಾನು ಕನೆಕ್ಟರು ಅಂತನೋ ತಗೋಬೇಕು ಅಂತ ಹೇಳಿ ಇಲ್ಲಿ ಬಂದಿದ್ದೀವಿ ಇವಾಗ.
ಆ್ಯಂಡ್ ಅದಾಗಿದ ನಂತರ ಒಂದ್ಸಲ ವಿಶಾಲ್ ಮಾರ್ಟ್ ಶಾಪಿಂಗ್ ಇದೆ, ಅದೆಲ್ಲ ಮುಗಿಸ್ಕೊಂಡು ಆಮೇಲೆ ಮನೆಗೆ ಹೋಗೋದು. ಇವಳು ಡ್ರೆಸ್ ಬೇರೆ ಚೇಂಜ್ ಮಾಡಿಬಿಟ್ಟೆ, ಸೆಕೆ ಆಗ್ತಿದೆಯಂತೆ. ಇವ್ರು ಬೇರೆ ಗಾಡಿ ಸ್ಟಾರ್ಟಲ್ಲಿ ಇಟ್ಟು ಅದು ಬಿಟ್ಬಿಟ್ಟು ಹಂಗೆ ಹೋಗಿದ್ದಾರೆ. ನಾವು ಅವಾಗಿಂದ ಇಲ್ಲಿ ಕಾಯ್ತಾ ಇದ್ದೀವಿ. ಇನ್ನು ಸ್ವಲ್ಪ ಹೊತ್ತು ಇದ್ದು ಬಿಟ್ಟರೆ ಉಸಿರು ಕಟ್ಟೋಗ್ಬಿಡುತ್ತೆ. ಇಲ್ಲೇ ಇದ್ದಾರೆ, ಬಟ್ ಸೆಕೆ ಆಗ್ತಿದೆ ನಮಗೆ. ಯೂಶ್ವಲಿ ಕಾರ್ ಸ್ಟಾರ್ಟ್ ಮಾಡಿಬಿಟ್ಟೆ ಹೋಗ್ತಾರೆ. ಕೀ ಬೇರೆ ತೊಗೊಂಡೋಗಿದ್ದಾರೆ ಅನಿಸುತ್ತೆ. ಹಾಗಾಗಿ ನಂಗೆ ಕುತ್ಕೊಂಡು ಡೋರೇ ಓಪನ್ ಮಾಡಿಬಿಟ್ಟೆ ಫೈನಲಿ. ಬಿಡ್ತಿಲ್ಲ ಇಲ್ಲಿ ಹಿಂಗೆ ಕಾರ್ ಆಫ್ ಮಾಡಿ ಕೂತಂತ
ಓ ಸಾರಿ, ಹೋಯ್ತು.
ಮರ್ತೋಗ್ಬಿಟ್ಟು. ಇವಳು ನೋಡಿ, ಬೆರೆತು ಬೆರೆತು ಕೆಂಪಗಾಗ್ಬಿಟ್ಟಿದ್ದಾಳೆ.
ಓ ದೇವರೇ, ನೀ ದಿನ ಹೇಳ್ದೆ ಕಾಲ್ ಮಾಡು.
ಅಷ್ಟೇ. ಇನ್ನೆಲ್ಲಿಗೆ ಹೋಗ್ ಫ್ರೆಂಡ್ಸ್, ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇವಾಗ ಸಮಯ ಏಳು ಗಂಟೆ. ಇವಾಗ ವಿಡಿಯೋ ಎಂಡ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ವಿಡಿಯೋನ ಎಂಡ್ ಮಾಡೋಣ ಅಂತ ಮತ್ತೆ ಕ್ಯಾಮ್ರಾ ಆನ್ ಮಾಡಿದೆ. ಆ್ಯಂಡ್ ಬಂದಿದ ತಕ್ಷಣವೇ ರೂಮಲ್ಲಿ ಫುಲ್ ಬಟ್ಟೆಗಳು ಹರಡ್ಬಿಟ್ಟಿದ್ರು. ನಾನೊಂದು ಬಟ್ಟೆ ತೊಗೊಂಡು ಒಂದು ನನ್ನ ಡ್ರೆಸ್ ತೊಗೊಂಬನ್ನಿ ಅಂತ ಹೇಳಿದ್ದೆ ಅಲ್ವಾ, ಅದ್ರ ಸಲುವಾಗಿ ಈ ಬಟ್ಟೆಗಳೆಲ್ಲ ನಂದು ಇಲ್ಲೆಲ್ಲ ಹರಡಿ ಇಟ್ಬಿಟ್ಟಿದ್ರು. ಹಾಗಾಗಿ ಅದೆಲ್ಲ ಮೇಲೆ ಕೆಳಗೆ ಆಗಿರೋದನ್ನೆಲ್ಲ ಮತ್ತೆ ರೀಸೆಟ್ ಮಾಡಿ ಆರ್ಗನೈಸ್ ಮಾಡಿಬಿಟ್ಟು ಇಟ್ಟೆ. ಅದೆಲ್ಲ ಆಗೋಷ್ಟ್ರಲ್ಲಿ ನನಗಂತೂ ಸುಸ್ತೇ ಆಗಿಬಿಡ್ತು. ಆ್ಯಂಡ್ ಅದಲ್ಲದೆ ನಾನು ಮೊನ್ನೆಯಿಂದ ಸ್ವಲ್ಪ ಆರ್ಗನೈಸ್ ಮಾಡಬೇಕು ಅಂತ ಅಂದ್ಕೊಂಡ್ಬಿಟ್ಟು ಒಂದೊಂದೇ ಸೆಕ್ಷನ್ ಆರ್ಗನೈಸ್ ಮಾಡ್ತಾಯಿದ್ದೆ. ಇದೊಂದು ಸೆಕ್ಷನ್ ಪುಣ್ಯಕ್ಕೆ ಆಗಿರಲಿಲ್ಲ, ಆಗಿದ್ರೆ ಮತ್ತೆ ತಿರ್ಗಾ ಮಾಡೋ ಥರ ಆಗ್ತಿತ್ತು. ಈ ಸಲುವಾಗಿ ಆರ್ಗನೈಸ್ ಒಂದು ಆಯಿತು. ಹಾಗೆ ಫಂಕ್ಷನಲ್ಲಿ ಹೋಗ್ಬಿಟ್ಟು ಶಾಪಿಂಗ್ ಅದು ಇದಂತೆಲ್ಲ ಆಗಿಬಿಟ್ಟು ನನಗೂ ಒಂಥರ ಸುಸ್ತು ಅನ್ನಿಸ್ತಾ ಇತ್ತು. ಹಾಗಾಗಿ ವಿಡಿಯೋ ಕೂಡ ಜಾಸ್ತಿ ಏನು ಮಾಡ್ಕೊಂಡಿರಲಿಲ್ಲ ಬಂದು. ಓ, ಇವಳೇನೋ ಆಟ ಆಡೋಕ್ಕೆ ಕರೀತಾ ಇದ್ದಾಳೆ. ಅವಳಿಗೆ ಬೋರ್ ಆಗ್ತಾ ಇದೆ ಇವಾಗ. ಬಂದಿದ ತಕ್ಷಣದಿಂದ ಒಂಥರ ಕಿರಿಕಿರಿ ಮಾಡ್ತಾ ಇದ್ದಾಳೆ ಅವಾಗಿಂದ. ಓ ಅಂತತ್ತು, ಇಲ್ಲ ಇಲ್ಲ ಒಂದು ನಿಮಿಷ. ಸೊ ಅದಕ್ಕೋಸ್ಕರ ಅವಳ ಜೊತೆಗೆ ಏನಾದರೂ ಆಟ ಆಡ್ಕೊಂಡಿರ್ಬೇಕು ಇವಾಗ. ಹಾಗೆ ಆ್ಯಂಡ್ ವ್ಲಾಗ್ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ಆಯಿತಾ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್. ಇನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವೀಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.